ಮುಳಗುಂದದಲ್ಲಿ ಶ್ರೀ ರೇಣುಕಾದೇವಿ ದೇವಸ್ಥಾನದಲ್ಲಿ ಶ್ರೀದೇವಿ ಪುರಾಣ ಮಂಗಲೋತ್ಸವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದ ನಿಲ್ಗುಂದದ ಗುದ್ನೇಶ್ವರ ಮಠದ ಪ್ರಭುಲಿಂಗ ಶ್ರೀಗಳು ಮನುಷ್ಯ ಜಗತ್ತಿನಲ್ಲಿ ಯಾವ ರೀತಿಯಲ್ಲಿ ಬದುಕಿ ಬಾಳಬೇಕೆಂಬುದನ್ನು ತಿಳಿಸುವುದೇ ಪುರಾಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗದಗ್ನ ಅಡವೇಂದ್ರ ಮಠದ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿಕೊಂಡಿದ್ದರು. ವಿವಿಧ ಕ್ಷೇತ್ರದ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಈ ಪುರಾಣ ಕಾರ್ಯಕ್ರಮದ ದಾಸೋಹಕ್ಕೆ ಸಹಾಯ ಮಾಡಿದ ಮಹನೀಯರನ್ನ, ಪ್ರತಿದಿನ ಪ್ರಸಾದವನ್ನು ತಯಾರಿಸಿದ ಈರಣ್ಣ ಗೌಳಿ ಮುಂತಾದವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿನಿಯರ ಶ್ರೀದೇವಿಯ ನೃತ್ಯ ರೂಪಕ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಊರಿನ ಮುಖಂಡರಾದ ಎಂಡಿ ಬಟೂರ್ ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ Shanmukhappa Badni, doctor SC Chowdi, Geetha Jadhav, Parashuram Vantakar, CPI Sangamesh Shivayogi, Ashok Songoji, Channappa Angadi, Mohan Maddin, Prakash Maddin, Manjunath Matti ಮುಂತಾದವರು ಉಪಸ್ಥಿತರಿದ್ದರು. Smile Kagad, Karala Satya news, Mulgund.